ಸ್ನೇಹಿತರೆ, ಹೋಳಿ ಹುಣ್ಣಿಮೆ ದಿನ ಮಾಡುವಂಥ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರವನ್ನು ಹೇಳ್ಕೊಡ್ತೀನಿ. ಸರಳದ ಆ ಪರಿಹಾರ ಮಾಡ್ರಿ, ನಿಮ್ಮ ಮನೆಯಲ್ಲಿರುವಂಥ ಎಷ್ಟೋ ಸಮಸ್ಯೆಗಳು ದೂರ ಆಗ್ತದೆ. ನಿಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ, ಪದ್ಧತಿ ಅದ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಯಾರು ಬೇಕಾದರೂ ಈ ಪೂಜೆಯನ್ನು ಮಾಡಬಹುದು. ಸರಳದ ಹೇಳ್ಕೊಡ್ತೀನಿ, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಂತ. ಆ ರೀತಿ ಮಾಡಿ ನೋಡ್ರಿ, ಮನೆಯಲ್ಲಿರುವಂಥ ಎಲ್ಲ ಪೀಡೆಗಳಿಗೂ ಶಾಂತಿ ದೊರಕ್ತದೆ. ಈ ಪೂಜೆಯನ್ನು ಗುರುವಾರ ದಿವಸ ಮಾಡಬೇಕು. ಹದಿಮೂರನೇ ತಾರೀಕು ಹುಣ್ಣಿಮೆ ಬರ್ತದಲ್ಲ, ಅಂದರೆ ಶುಕ್ರವಾರ ಹುಣ್ಣಿಮೆ ಅದ. ಸತ್ಯನಾರಾಯಣ ಪೂಜೆ ಎಲ್ಲ ಮಾಡೋರು ಹದಿನಾಲ್ಕನೇ ತಾರೀಕು ಮಾಡಬೇಕು. ಈಗಾಗಲೇ ಮುಹೂರ್ತವನ್ನು ತಿಳಿಸ್ಕೊಟ್ಟೀನಿ. ಈ ಏನು ನಾನು ಒಂದು ಪೂಜೆ ಹೇಳ್ಕೊಡ್ತೀನಲ್ಲ, ಹುಣ್ಣಿಮೆ ಪೂಜೆ, ಅದು ಮಧ್ಯಾಹ್ನ ಅಂದರೆ ಎರಡು ಗಂಟೆ ನಂತರ ಮಾಡಬೇಕು. ಅದಕ್ಕಾಗಿ ಅದನ್ನು ಗುರುವಾರನ ಮಾಡಬೇಕು. ಶುಕ್ರವಾರ ದಿವಸ ನಮಗೆ ಹನ್ನೆರಡು ಗಂಟೆ ನಂತರ ಹುಣ್ಣಿಮೆ ಇಲ್ಲ, ಅದಕ್ಕಾಗಿ ಗುರುವಾರ ದಿವಸ ಮಧ್ಯಾಹ್ನದಾಗ ಈ ಪೂಜೆಯನ್ನು ಮಾಡಬೇಕು. ಈ ಪೂಜೆ ಮಾಡಿ ನೋಡ್ರಿ, ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಈ ಪೂಜೆ ಭಾಳ ಸರಳದ, ನಿಮಗೆ ಯಾವುದೂ ತ್ರಾಸಿಲ್ಲ, ಹಣದ ಖರ್ಚಿಲ್ಲ, ಏನೂ ಇಲ್ಲ. ಮನೆಯಲ್ಲಿರುವಂಥ ಎಲ್ಲ ಪೀಡೆಗಳಿಗೂ ಶಾಂತಿ ದೊರಕ್ತದ. ಇದು ಶಾಸ್ತ್ರ ಪ್ರಕಾರ ನಾನು ನಿಮಗೆ ಹೇಳ್ಕೊಡ್ಲಿಕತ್ತೀನಿ. ಮೊದಲನೇದಾಗಿ ಒಂದು ಚಿತ್ರವನ್ನು ಬರ್ಕೊಳ್ಬೇಕು. ಆ ಚಿತ್ರ ಏನು ಅಂತ ತೋರಿಸ್ತೀನಿ ಬರ್ರಿ. ಅವತ್ತು ಬೆಳಗ್ಗೆ ಏನು ಮಾಡಬೇಕು, ಗುರುವಾರ ದಿವಸ ಸ್ನಾನ ಮಾಡಿ ಈ ರೀತಿ ಒಂದು ರಾಕ್ಷಸಿ ಚಿತ್ರವನ್ನು ಬರಿಬೇಕು. ಈಕಿ ಡೂಂಡಾ ರಾಕ್ಷಸಿ ಅಂಥೇಳಿ ಈ ಈಕೆಯನ್ನು ಪೂಜೆ ಮಾಡೋದ್ರಿಂದ ಆ ದಿನ ವಿಶೇಷವಾಗಿ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಒಬ್ಬ ರಾಕ್ಷಸಿ ಒಂದು ಹೆಣ್ಣು ಮಗಳ ಚಿತ್ರವನ್ನು ಬರಿಬೇಕು. ನನಗಷ್ಟು ಚಂದ ಬರೀಲಿಕ್ಕೆ ಬರೋಂಗಿಲ್ಲ, ಆದರೂ ನಾನು ನಿಮಗೆ ಬರ ತೋರಿಸ್ಲಿಕತ್ತೀನಿ. ಈ ರೀತಿ ಒಬ್ಬ ರಾಕ್ಷಸಿ ಚಿತ್ರವನ್ನು ನೀವು ಬರಿಬೇಕು. ಕಣ್ಣು, ಮೂಗು, ಕೂದಲ ಈ ರೀತಿ ಆಕೆ ಕೂದಲ ಬಿಟ್ಕೊಂಡಂಗೆ ಈ ರೀತಿ ನಿಮ್ಗೆ ಹೆಂಗೆ ರಾಕ್ಷಸಿ ಚಿತ್ರ ಬರ್ತದೋ ಹಂಗೆ ಬರಿಬೇಕು. ಈ ರೀತಿಯಾಗಿ ಒಂದು ರಾಕ್ಷಸಿ ಚಿತ್ರ ನಿಮ್ಗೆ ಹೆಂಗೆ ಬರ್ತದೋ, ನಿಮ್ಮ ತಲೆಯೊಳಗೆ ಹೆಂಗೆ ಅದನೋ ಆ ರೀತಿಯಾಗಿ ಬರ್ಕೊಳ್ರಿ. ಈ ಥರ ಕೂದಲ ಎಲ್ಲ ಬಿಟ್ಕೊಂಡು ರಾಕ್ಷಸಿ ಥರ ಒಂದು ಚಿತ್ರವನ್ನು ಬಿಡಿಸ್ಕೊಳ್ಬೇಕು. ಈ ರೀತಿ ಒಂದು ನಿಮ್ಗೆ ಇದ್ರಕ್ಕಿಂತನೂ ಚಂದ ಬರೀಲಿಕ್ಕೆ ಬಂದ್ರೆ ಬಿಡ ಬಿಡಿಸ್ರಿ. ಒಂದು ಡುಂಡಾ ರಾಕ್ಷಸಿ ಅಂಥೇಳಿ ಈ ಥರ ಒಂದು ಚಿತ್ರವನ್ನು ಬರ್ಕೊಳ್ಬೇಕು. ನಂತರ ನಿಮ್ಮ ಮಧ್ಯಾಹ್ನ ಆದ್ರೆ ಮಧ್ಯಾಹ್ನ ಮಾಡಿರಿ, ಸಾಯಂಕಾಲ ಆದ್ರೆ ಸಾಯಂಕಾಲ ಮಾಡ್ಕೊಳ್ರಿ. ಆ ದಿವಸ ಏನು ಮಾಡಬೇಕು, ಸಾಯಂಕಾಲ ಸಮಯದಲ್ಲಿ ಈ ಏನು ಹಾಳಿ ಬರ್ ಬರ್ದಿರ್ತೀರಲ್ಲ ಅದನ್ನು ಒಂದಿಷ್ಟು ಕುಳ್ಳು, ಒಣಗಿದ್ದಂಥ ಕಟ್ಟಿಗೆ ಕುಳ್ಳು ರಾಶಿ ಮಾಡಿಕೊಂಡು ಅದನ್ನ ಮಧ್ಯ ಈ ಚಿತ್ರನ ಇಡಬೇಕು. ಈ ರಾಕ್ಷಸಿ ಚಿತ್ರ ಬರೆದಿರ್ತೀರಲ್ಲ ಅದನ್ನು ಇಡಬೇಕು. ನಂತರ ಕುಳ್ಳು ಕಟ್ಟಿಗೆ ಎಲ್ಲ ಅದ್ರ ಮೇಲೆ ಜೋಡಿಸ್ಬೋದು. ಇದನ್ನು ನೀವು ಅಂಗಳದಾಗ ಮಾಡ್ಬೋದು, ಹಿತ್ತಲ್ದಾಗ ಮಾಡ್ಬೋದು, ಟೆರೆಸ್ ಮೇಲೆ ಮಾಡ್ಬೋದು. ನಿಮಗೆ ಎಲ್ಲಿ ಜಾಗ ಇರ್ತದೋ ಇದನ್ನು ಮಾಡ್ಬೋದು. ಈ ರೀತಿ ಜೋಡಿಸಿ ಮೊದಲು ಸಂಕಲ್ಪ ಮಾಡ್ಕೋಬೇಕು. ಇದನ್ನು ಮನೆಯೊಳಗೆ ಕೂಡ ಮಾಡ್ಬೋದು ನೀವು. ಮನೆಯೊಳಗೆ ಒಳಗೆ ನಾವು ಈ ರೀತಿ ಸುಡ್ತೇವೆ ಅಂದರೆ ಹಾಗೂ ಕೂಡ ಸುಡ್ಬೋದು.
ಮೊದಲು ಸಂಕಲ್ಪ ಮಾಡಿಕೊಂಡು ಪೂಜಾ ಮಾಡ್ಕೊಳ್ಬೇಕು. ಪೂಜಾ ವಿಧಿ ಅದ, ಸುಮ್ಮ ಸುಮ್ಮನೆ ಹಂಗೆ ಮಾಡಬಾರ್ದು. ಯಾಕಂದರೆ ಇವು ಶಕ್ತಿಯುತವಾದಂಥ ಈ ಪರಿಹಾರಗಳನ್ನು ನಾವು ಸರಿಯಾದ ಕ್ರಮದಲ್ಲಿ ಮಾಡಲಿಲ್ಲ ಅಂದ್ರೆ ತೊಂದರೆ ಆಗ್ತದೆ. ಅದಕ್ಕಾಗಿ ನಿಮ್ಗೆ ಸರಿಯಾಗಿ ತಿಳಿಸಿ ಹೇಳಲಿಕತ್ತೀನಿ. ಮೊದಲು ಕೂತು ಸಂಕಲ್ಪ ಮಾಡಿಕೊಳ್ಬೇಕು. ಸಹ ಕುಟುಂಬಸ್ಯ ಮಮ ಡುಂಡಾ ರಾಕ್ಷಸಿ ಪ್ರೀತ್ಯರ್ಥಂ ತತ್ಪೀಡಾ ಪರಿಹಾರಾರ್ಥಂ ಹೋಲಿಕಾ ಪೂಜಾ ಆರಾಧನಂ ಕರಿಷ್ಯೆ ಅಂಥೇಳಿ ಮೊದಲು ಸಂಕಲ್ಪ ಮಾಡಿಕೊಳ್ಬೇಕು. ಸಂಕಲ್ಪ ಮಾಡಿಕೊಂಡು ಆಕೆಗೆ ಕೈ ಮುಗಿದು ಹೇಳಬೇಕು. ನೀವು ನಾ ಹೇಳ್ತೀನಿ, ನೀವು ಕೇಳಿದ್ರಿ ಸಾಕು. ಅಸ್ಮಾ ಬಿರ್ಭಯ ಸಂತ್ರಸ್ತೈಹಿ ಕೃತಾತ್ವಂ ಹೋಲಿಕೆ ಯತಃ ಅತಸ್ವಾಂ ಪೂಜಯಿಷ್ಯಾಮಿ ಭೂತೇ ಭೂತಿ ಪ್ರಧಾಭವ ಅಂಥೇಳಿ ಆಕೆಗೆ ಕೈ ಮುಗಿಬೇಕು. ನಂತರ ಶ್ರೀ ಹೋಲಿಕಾಯೈ ನಮಃ ಆಹ್ವಾಯಾಮಿ ಅಂಥೇಳಿ ಅದರೊಳಗೆ ಆಕೆಗೆ ಆಹ್ವಾನಕ್ಕೆ ಅಕ್ಷತೆ ಹಾಕಬೇಕು. ಆಸನಾರ್ತೆ ಅಕ್ಷತೆಯನ್ನು ಹಾಕಬೇಕು. ಅದೆಲ್ಲ ಮಾಡಿ ಆಸನ ಅಕ್ಷತೆಯನ್ನು ಹಾಕಿ ಆಮೇಲೆ ಆಕೆಗೆ ಏನು ಅರಿಶಿನ ಕುಂಕುಮ ಅಕ್ಷತೆ ಒಂದು ಹೂವನ್ನು ಏರಿಸಿ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆನೋ ಹಣ್ಣು ಅಥವಾ ಅಡುಗೆನೋ ಏನು ನೈವೇದ್ಯ ಇರ್ತದೋ ಅದನ್ನು ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡಿ ನಂತರ ಆ ಒಂದು ಒಣಗಿದ ಕಟ್ಟಿಗೆ ಮತ್ತು ಏನೆಲ್ಲ ಚಿತ್ರ ಇಟ್ಟಿರ್ತಿರಲ್ಲ ಅದಕ್ಕೆ ಧೂಪ ದೀಪ ನೈವೇದ್ಯ ತಾಂಬೂಲ ದಕ್ಷಿಣೆ ಎಲ್ಲ ಆದಮೇಲೆ ಒಂದು ತುಪ್ಪದ ದೀಪದಿಂದ ಅದ್ರಗೊಂಚೂರು ತುಪ್ಪ ಹಾಕಬೇಕು. ಆ ಒಣಗಿದ ಕಟ್ಟಿಗೆ ಮತ್ತು ಆ ಏನು ರಾಕ್ಷಸಿ ಚಿತ್ರ ಇಟ್ಟಿರ್ತೀವಲ್ಲ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ನಾವು ದೀಪ ಹಚ್ಚಿಟ್ಟಿರ್ತೀವಲ್ಲ ಆ ದೀಪದಿಂದಲೇ ಅದಕ್ಕೆ ಅಗ್ನಿ ಸ್ಪರ್ಶವನ್ನು ಮಾಡಿಸ್ಬೇಕು. ಆಗ ನಂತರ ಆ ಅಗ್ನಿ ಏನು ಹೊತ್ತು ಉರಿಲಿಕತ್ಮೇಲೆ ಮೂರು ಪ್ರದಕ್ಷಿಣೆಯನ್ನು ಹಾಕಿ ಚಪ್ಪಾಳೆ ಬಾರಿಸ್ಕೋತ ಮೂರು ಸಲ ನಕ್ಕೋತ ಜೋರು ಜೋರಾಗಿ ನಕ್ಕೋತ ಮೂರು ಸಲ ಚಪ್ಪಾಳೆ ಬಾರ ಬಾರಿಸ್ಕೋತ ಮೂರು ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆಯನ್ನು ಹಾಕಿ ಆಮೇಲೆ ಅದನ್ನು ಬಿಟ್ಟು ಬಿಡಬೇಕು. ಮಾರನೇ ದಿವಸ ಸ್ನಾನಕ್ಕಿಂತ ಮುಂಚೆ ಅದನ್ನೆಲ್ಲ ತೆಗಿಬೇಕು. ಅದೇನು ಭಸ್ಮ ಸುಟ್ಟಿರ್ತದಲ್ಲ ಅದನ್ನೆಲ್ಲ ತೆಗೆದು ಒಂದು ಕಡೆ ಎತ್ತಿ ಇಡಬೇಕು. ಇಟ್ಟು ಸ್ನಾನ ಮಾಡ್ಕೊಂಡು ಬಂದು ಈ ಒಂದು ಸ್ತೋತ್ರ ಹೇಳ್ತೀನಿ. ವಂದಿತಾಸೆ ಸುರೇಂದ್ರೇಣ ಬ್ರಹ್ಮಣ ಶಂಕರೇಣ ಚ ಅತಸ್ತ್ವಂ ಪಾಹಿನೋ ದೇವಿ ಭೂತೇ ಭೂತಿ ಪ್ರಧಾಭವ. ಈ ಮಂತ್ರ ಹೇಳಿ ಆ ಭಸ್ಮಕ್ಕೆ ನಮಸ್ಕಾರ ಮಾಡಿಕೊಳ್ಬೇಕು. ಮಾಡಿ ಆ ಭಸ್ಮವನ್ನು ಯಾವ್ದಾರ ಗಿಡದ ಕೆಳಗೆ ಹಾಕ್ಬಿಡಬೇಕು. ಯಾವಾಗ ಅದೆಲ್ಲ ಸುಟ್ಟು ಹೋಗ್ತದೋ ನಿಮ್ಮ ಮನೆಯಲ್ಲಿರುವಂಥ ಪೀಡೆಗಳು ಎಲ್ಲ ಸುಟ್ಟು ಭಸ್ಮ ಆಗ್ತವೆ. ಈ ರೀತಿ ಮಾಡೋದ್ರಿಂದ ಪಿತೃಗಳು ಕೂಡ ತೃಪ್ತರಾಗ್ತಾರಂತ. ನಂತರ ಸ್ನಾನವನ್ನು ಮಾಡಿಕೊಂಡು ಮಾರನೇ ದಿವಸ ನಿಮಗೆ ಏನಾದರೂ ದಾನ ಕೊಡಬೇಕು ಅನಿಸಿದರೆ ಭತ್ತ ಆಗಿರ್ಬೋದು. ಅನ್ ಭತ್ತ ಅಂದರೆ ಅಕ್ಕಿ, ಅಕ್ಕಿ ಬೆಲ್ಲ ದಾನ ಮಾಡ್ಬೋದು ಶುಕ್ರವಾರ ದಿವಸ.
ಮಾರನೇ ದಿವಸ ಶುಕ್ರವಾರ ದಿವಸ ಮಧ್ಯಾಹ್ನ ಸಮಯದಲ್ಲಿ, ಅಂದರೆ ಸಾಯಂಕಾಲ ಸಮಯದಲ್ಲಿ ಅಕ್ಕಿ, ಬೆಲ್ಲ, ತುಪ್ಪ ಈ ರೀತಿ ನಿಮಗೆ ಏನು ಸಾಧ್ಯನೋ ಅದನ್ನು ದಾನವಾಗಿ ತಾಂಬೂಲ ದಕ್ಷಿಣೆ ಸಹಿತ ದೇವಸ್ಥಾನಕ್ಕೆ ಬ್ರಾಹ್ಮಣರಿಗೆ ಹೋಗಿ ದಾನವನ್ನು ಕೊಡಬೇಕು. ಇನ್ನು ಶುಕ್ರವಾರ ದಿವಸ ಪ್ರತಿಪದ ಕರಿದಿನ ಅಂತ ಹೇಳ್ತೀವಿ. ಅಂದರೆ ಈಗ ಏನು ನನಗೆ ಬಹಳಷ್ಟು ಜನ ಹೇಳಿದ್ರಿ, ಈ ತಿಂಗಳದ್ದೇನಾದರೂ ಶುಭ ಮುಹೂರ್ತ ಹಾಕ್ರಿ ಅಂಥೇಳಿ. ನಾವು ಈ ಹೋಳಿ ಹುಣ್ಣಿಮೆಯಿಂದ ನಾಳೆ ಪ್ರತಿಪದ ಪಾಡ್ಯ ಬರ್ತಾ, ಅಂದರೆ ಯುಗಾದಿ ಹಬ್ಬದವರೆಗೂ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಅದಕ್ಕಾಗಿ ನಾನು ಈ ತಿಂಗಳು ನಿಮಗೆ ಶುಭ ಮುಹೂರ್ತಗಳನ್ನು ಹೇಳ್ಕೊಟ್ಟಿಲ್ಲ. ಯಾಕಂದರೆ ಈ ಸಮಯದಲ್ಲಿ ಮಾಡಬಾರ್ದು. ಯಾಕಂದರೆ ಇದನ್ನು ಹೆಚ್ಚಾಗಿ ನಮ್ಮ ಕಡೆ ಎಲ್ಲ ಒಂದು ಕೆಟ್ಟ ಶಬ್ದದಿಂದ ಉಪಯೋಗಿಸ್ತಾರೆ. ಅದಕ್ಕಾಗಿ ಈ ಹುಣ್ಣಿಮೆ ಅಷ್ಟೊಂದು ಶುಭ ಅಲ್ಲ ಅಂಥೇಳಿ ಈ ಸಮಯ ಹುಣ್ಣಿಮೆಯ ಹುಣ್ಣಿಮೆಯಿಂದ ಈ ನಾಳೆ ಯುಗಾದಿ ಹಬ್ಬದವರೆಗೂ ಬರುವಂಥ ಮಧ್ಯದ ದಿನಗಳು ಚಲೋ ಇರೋದಿಲ್ಲ ಅಂಥೇಳಿ ಯಾವುದೇ ಶುಭ ಕಾರ್ಯಗಳನ್ನು ವ್ಯರ್ಥ ಅಂಥೇಳಿ. ನಂತರ ಏನು ಯುಗಾದಿ ದಿವಸ ನಾವು ಸೂರ್ಯೋದಯ ನಂತರ, ಯುಗಾದಿ ದಿನದ ಸೂರ್ಯೋದಯ ನಂತರ ನಮ್ಮತ್ತೆ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಶುರು ಮಾಡಬೇಕು. ಈ ಸಂವತ್ಸರದ ಕೊನೆಯ ಏನು ಈ ಹದಿನೈದು ದಿವಸ ಇರ್ತಲ್ಲ, ಅಷ್ಟೊಂದು ಶುಭ ಅಲ್ಲ ಅಂಥೇಳಿ ಯಾವುದೇ ಶುಭ ಕಾರ್ಯಗಳನ್ನು ನಾವು ಮಾಡೋದಿಲ್ಲ. ಅದಕ್ಕೆ ಈ ಪರಿಹಾರ ಬಹಳನೇ ಸರಳದ, ನಿಮ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೀನಿ. ಈ ಹುಣ್ಣಿಮೆ ದಿವಸ, ಹೋಳಿ ಹುಣ್ಣಿಮೆ ದಿವಸ, ಗುರುವಾರ ದಿವಸ ಈ ಪರಿಹಾರವನ್ನು ಮಾಡಿಕೊಳ್ಳ್ರಿ. ನಿಮ್ಮ ಮನೆಯಲ್ಲಿ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಇದು ಸರಳ ಪರಿಹಾರದ ಶಾಸ್ತ್ರೋಕ್ತವಾಗಿ ನಾನು ನಿಮ್ಗೆ ತಿಳಿಸ್ಕೊಟ್ಟೇನಿ. ಈ ರೀತಿಯಾಗಿ ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಯಾರ ಮನೆಯಲ್ಲಿ ಯಾರು ಬೇಕಾದರೂ ಮಾಡ್ಬೋದು. ಇದಕ್ಕೆ ಪದ್ಧತಿ ಇರಬೇಕು ಇರಬಾರ್ದು ಅಂತ ಏನೂ ಇಲ್ಲ. ಮಾಡೋದ್ರಿಂದ ಎಲ್ಲ ಗ್ರಹ ಪೀಡೆಗಳು ದೂರ ಆಗ್ತದೆ. ಈ ರೀತಿಯಾಗಿ ತಿಳಿಸ್ಕೊಟ್ಟೇನಿ ಸ್ನೇಹಿತರೆ. ನೀವು ಈ ರೀತಿ ಗುರುವಾರ ದಿವಸ ಈ ರೀತಿ ಆಚರಣೆಯನ್ನು ಮಾಡಿ, ಶುಕ್ರವಾರ ದಿವಸ ಸತ್ಯನಾರಾಯಣ ಪೂಜೆ ಅಥವಾ ಮತ್ತೇನೋ ಪೂಜೆಗಳನ್ನು ಮಾಡೋದಿದ್ರೆ ಮಾರನೇ ದಿವಸ ಶುಕ್ರವಾರ ದಿವಸ ಹುಣ್ಣಿಮೆ ಆಚರಣೆಯನ್ನು ಮಾಡ್ಬೋದು. ಹುಣ್ಣಿಮೆ ದಿವಸ ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಆಚರಣೆಯನ್ನು, ಅಂದರೆ ಶುಕ್ರವಾರ ದಿವಸ ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಆಚರಣೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಕೆಲವೊಂದು ಹಬ್ಬಗಳಲ್ಲಿ ಕೆಲವೊಂದು ಪೀಡಾ ಪರಿಹಾರಕ್ಕಾಗಿ ವಿಶೇಷತೆಗಳಿರ್ತದೆ, ಅದನ್ನು ಈ ರೀತಿ ಹೇಳ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.